ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಬೆಂಗಳೂರಿನ ಕೆ ಆರ್ ಮಾರುಕಟ್ಟೆಯಲ್ಲಿ ಬಿಡಿ ಹೂವಿನ ಬೆಲೆ ಬಗ್ಗೆ ತಿಳಿಸ್ತಾ ಹೋಗ್ತಿದ್ದೀನಿ. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಸೆಂಟ್ ಎಲ್ಲೋ ಬಿಡಿ ಒಂದು ಕೆ ಜಿಗೆ ಇನ್ನೂರಿಂದ ಇನ್ನೂರ ಅರವತ್ತು ರೂಪಾಯಿ. ಸೆಂಟ್ ವೈಟ್ ಬಿಡಿ ಒಂದು ಕೆ ಜಿಗೆ ನೂರ ತೊಂಬತ್ತು ರೂಪಾಯಿಂದ ಇನ್ನೂರ ಅರವತ್ತು ರೂಪಾಯಿ. ಅದೇ ರೀತಿ ಪೂರ್ಣಿಮಾ ಬಿಡಿ ಒಂದು ಕೆ ಜಿಗೆ ನೂರು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ. ಐಶ್ವರ್ಯ ನೂರು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ. ಸುವರ್ಣ ಎಲ್ಲೋ ಬಿಡಿ ನೂರ ಇಪ್ಪತ್ತು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ. ಮಾರಿ ಗೋಲ್ಡ್ ನೂರ ಇಪ್ಪತ್ತು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ. ಚೆಂಡು ಹೂವು ಎಲ್ಲೋ ಬಿಡಿ ನೂರು ರೂಪಾಯಿಂದ ನೂರ ನಲವತ್ತು ರೂಪಾಯಿ. ಚೆಂಡು ಹೂವು ರೆಡ್ ಬಿಡಿ ತೊಂಬತ್ತು ರೂಪಾಯಿಂದ ನೂರ ನಲವತ್ತು ರೂಪಾಯಿ. ಮಿರಾಬುಲ್ಲಾ ಬಿಡಿ ತೊಂಬತ್ತು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ. ಚಾಕೊಲೇಟ್ ನೂರು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ. ಮಿರಾಬುಲ್ಲಾ ಗೋಲ್ಡ್ ಬಿಡಿ ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರು ರೂಪಾಯಿ. ಬಿಸ್ಕಿನ್ ಬಿಡಿ ನೂರ ಎಂಬತ್ತು ರೂಪಾಯಿಂದ ನು ಇನ್ನೂರ ಅರವತ್ತು ರೂಪಾಯಿ. ಧನ್ಯವಾದಗಳು ಸ್ನೇಹಿತರೆ.